Hi friends, good morning. ಇವತ್ತು ಅರ್ಲಿ ಮಾರ್ನಿಂಗಿಂದನೇ ವ್ಲಾಗ್ನ ಶುರು ಮಾಡಿಬಿಟ್ಟಿದ್ದೀನಿ. ಇವತ್ತು ಗುರುವಾರ. ಇವತ್ತಿಂದ ಫಸ್ಟ್ ಡೇಯಿಂದ ಬೆಳಗ್ಗೆನೂ ಸಹ ವಾಕಿಂಗ್ ಹೊರಟಿದ್ದೀವಿ. ಹೋಗ್ಬಿಟ್ಟು ಬಂದಾಯಿತು ಬೇಗನೆ, ಐದು ಗಂಟೆಗೆ ಹೋಗಿ ಐದೂವರೆಗೆಲ್ಲ ಬಂದ್ವಿ. ಅರ್ಧ ಗಂಟೆನೇ ಹೋದ್, ಸಿಕ್ಕಾಪಟ್ಟೆ ಚಳಿ ಇತ್ತು, ಹಂಗಾಗಿ ಜಾಸ್ತಿ ಹೊತ್ತು ಮಾಡಲಿಲ್ಲ. ಸಂಜೆ ಹೇಗೂ ಹೋಗ್ತೀವಲ್ಲ ಅಂದ್ಬಿಟ್ಟು ಅಲ್ಲಿಂದ ಬರ್ತಿದ್ದಂಗೆ ನನಗೆ ಮತ್ತು ಸಿಂಚುಗೆ ಅಂತ ಎರಡು ಗ್ಲಾಸ್ ಬಿಸಿ ನೀರನ್ನ ಕಾಯಿಸಿದೆ. ದೇವರಾಜು ಮಗು ಇನ್ನೂ ಮಲಗಿದ್ರು. ಹಾಗೆಯೇ ಬಾಗಿಲಿಗೆಲ್ಲ ನೀರು ಹಾಕಿ ಬಟ್ಟೆ ಎಲ್ಲ ಇದ್ವು, ಸ್ವಲ್ಪ ಎರಡು ಮೂರು ದಿನದ ಬಟ್ಟೆಗಳನ್ನೆಲ್ಲ ಮಡಿಸಿ ಜೋಡಿಸೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡಿ ಇಟ್ಟು ಇಡ್ತಾಯಿದ್ವಿ.
ಗಳೆಲ್ಲ ಇದ್ವು ಬೆಳಗ್ಗೆ ಎದ್ದೆಲ್ಲ ಮಡಿಸಿ ಜೋಡ್ಸೋಕ್ಕೆ ಅಂತ.
ಅಷ್ಟರಲ್ಲೆಲ್ಲ ನೆತ್ತಿ ಮೇಲೆ ಸೂರ್ಯ ಬಂದೇ ಬಿಟ್ಟ. ಈ ಈ ಟೈಮಲ್ಲಿ ಒಂದು ಗ್ಲಾಸ್ ಕಾಫಿ ಕುಡಿದಿಲ್ಲ ಅಂದರೆ ಹೇಗೆ ಅಲ್ವಾ, ಹಂಗಾಗಿ ಒಂದು ಗ್ಲಾಸ್ ಕಾಫಿನ ಮಾಡಿಕೊಂಡು ತಿಂಡಿಗೆ ಅಂದ್ಬಿಟ್ಟು ಒಂದು ಒಳ್ಳೆ ರೊಟ್ಟಿ ಮತ್ತು ಮೆಣಸಿನ್ಕಾಯಿ ಪಲ್ಯ ಮಾಡೋಣ ಅಂದ್ಬಿಟ್ಟು. ಇದು ನಮ್ಮ ಅತ್ತಿಗೆ ರೆಸಿಪಿ, ತುಂಬ ಚೆನ್ನಾಗಿರುತ್ತೆ. ಇದು ಯಾರು ಟ್ರೈ ಮಾಡಿರಲ್ಲ, ಒಮ್ಮೆ ಈ ರೆಸಿಪಿನ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ವಿಶೇಷವಾಗಿ ಡಿಫ್ರೆಂಟಾಗಿ ಮಾಡಿ ತೋರಿಸ್ತಾ ಇದ್ದೀವಿ. ಏನಂತಂದರೆ ಹಸಿರು ಮೆಣಸಿನ್ಕಾಯಿ ನಿಮ್ಮ ಮನೆಗೆ ಎಷ್ಟು ಜನ ಇದ್ದೀರೋ ಅಷ್ಟು ಜನದ ತಕ್ಕನಾಗಿ ನೀವು ಹೆಂಗೆ ತಿಂತೀರೋ ಪಲ್ಯನ ಆ ಥರ ಅಷ್ಟು ಹಸಿರು ಮೆಣಸಿನ್ಕಾಯಿನ ಸಣ್ಣ ಸಣ್ಣದಾಗಿ ರೌಂಡ್ ರೌಂಡಕ್ಕೆ ಹೆಚ್ಚಿ ಈ ಥರ ಸಪ್ಪೆ ಬೇಯಿಸ್ಕೋಬೇಕು. ಅಂದರೆ ಉಪ್ಪು ಹಾಕ್ತಾನೆ ಬರೀ ನೀರು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಖಾರದ ಮೆಣಸಿನ್ಕಾಯಿ ಆಗಿದ್ರೆ ಜಾಸ್ತಿ ಕುದಿಸಿ, ಸ್ವಲ್ಪ ದಪ್ಪ ದಪ್ಪ ಮೆಣಸಿನ್ಕಾಯಿ ಆದರೆ ಮೀಡಿಯಮಾಗಿ ಕುದಿಸ್ಕೊಂಡ್ರೆ ಆಯಿತು. ಚೆನ್ನಾಗಿ ಕುದಿಸ್ಬೇಕು, ಅದ್ರ ಖಾರದ ಅಂಶ ಎಲ್ಲ ಹೋಗುತ್ತೆ. ಈ ಥರ ಕುದಿಯೋಕೆ ಇಟ್ಕೊಳ್ಳೋದ್ರಲ್ಲಿ ಕೆ ಸ್ವಲ್ಪ ಸಾಮಗ್ರಿಗಳನ್ನ ಇದಕ್ಕೆ ಹಾಕುವಂಥದ್ದನ್ನು ರೆಡಿ ಮಾಡ್ಕೊಳ್ಳೋಣ. ಈ ಒಂದು ಮೆಣಸಿನ್ಕಾಯಿ ಪಲ್ಯ ವಿಶೇಷವಾಗಿ ತುಂಬ ರುಚಿಯಾಗಿರುತ್ತೆ. ಜ್ವರ, ಕೆಮ್ಮು, ಶೀತ ಈ ವಿಂಟರ್ ಸೀಸನ್ಗೆ ಹೇಳಿ ಮಾಡಿಸಿದಂಥ ರೊಟ್ಟಿ ಜೊತೆಗಿನ ಪಲ್ಯ ಅಂತಲೇ ಹೇಳ್ಬೋದು. ಬನ್ನಿ ಅದನ್ನು ಹೇಗೆ ಮಾಡೋದು ಅಂತಲೂ ಶೇರ್ ಮಾಡ್ತೀನಿ.
ಈಗ ಪಲ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಮೆಸ್ ಮೆಣಸಿಕಾಯಿನ ಹೆಚ್ಚಿ ಬೇಯೋಕೆ ಇಟ್ಟಿದ್ದೀನಿ. ಅದು ಬೇಯೋದ್ರಲ್ಲಿ ಒಂದು ಸ್ವಲ್ಪ ಒಂದು ಮೂರು ನಾಲ್ಕು ಗೆಡ್ಡೆ ಬೆಳ್ಳುಳ್ಳಿ, ಒಂದೆರಡು ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಹುಣಸೆಹಣ್ಣ ನೆನೆ ಹಾಕಿದ್ದೀನಿ. ಸ್ವಲ್ಪ ಕಾಯಿ ತುರಿ ತುರ್ಕೊಂಡಿದ್ದೀನಿ, ಸಾಸಿವೆ, ಜೀರಿಗೆ, ಇಷ್ಟು ಈ ಪಲ್ಯಕ್ಕೆ ಬೇಕಾಗಿರುವಂಥ ಪದಾರ್ಥಗಳು. ಈಗ ಮೊದಲಿಗೆ ಮೆಣಸಿಕಾಯಿ ಬಂದಿದೆ ನೋಡೋಣ ಬನ್ನಿ. ಈ ಹದದಲ್ಲಿ ಬೇಯಿಸ್ಕೊಬೇಕು.
ಆ್ಯಕ್ಚುಲಿ ಇದು ಗೊಡ್ಗಾರ ಅಲ್ಲ, ಇದು ಕರೆಂಟ್ ರುಬ್ಬಂಗಿಲ್ಲ.
ಈಗ ಕಲರ್ ಚೇಂಜ್ ಆಗಿದೆ, ನಿಮಗೆ ಗೊತ್ತಾಗ್ತಾ ಇರ್ಬೋದು. ಈಗ ಬನ್ನಿ ಸೋಸ್ಕೊಳ್ಳೋಣ ಒಂದು ಪಾತ್ರೆಗೆ.
ಮತ್ತು ಏನಂತಾರೆ, ಪ ಇದು ಪಲ್ಯ, ಇದು ಕರೆಂಟ್ ಇಲ್ಲ ಅಂದ್ರೂ ಆರಾಮಾಗಿ ಮಾಡ್ಕೋಬೋದು.
ಈಗ ಮೆಣಸಿಕಾಯಿ ಸೋಸಿಟ್ಕೊಂಡಿದ್ದೀನಿ. ಒಂದು ಕಡಾಯಿನ ಬಿಸಿಗೆ ಇಟ್ಕೊಂಡು ಒಂದು ಒಂದು ಆರು ಏಳು ಸ್ಪೂನ್ ಎಣ್ಣೆ, ಜಾಸ್ತಿ ಬೇಕಾಗುತ್ತೆ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಅದಕ್ಕೆ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಚಿಟಪಟ ಅಂತ ಸಿಡಿದ್ಮೇಲೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ. ಇದಕ್ಕೆ ಜೀರಿಗೆ, ಬೆಳ್ಳುಳ್ಳಿ, ಹುಣಸೆ ರಸ ಇವೆಲ್ಲ ತುಂಬಾ ಚೆನ್ನಾಗಿ ಟೇಸ್ಟನ್ನು ಕೊಡ್ತಾ ಇರುತ್ತೆ. ಹಾಗಾಗಿ ಒಂದು ಸ್ಪೂನ್ ಜೀರಿಗೆ ಹಾಕಿದ್ದಾಯ್ತಲ್ವ. ಇದು ಫ್ರೈ ಆಗಿದ ತಕ್ಷಣವೇ ಒಂದು ಇಡೀ ಕರ್ಬೇವಿನ ಸೊಪ್ಪನ್ನ ಹಾಕ್ಬಿಟ್ಟು ಬೆಳ್ಳುಳ್ಳಿ ಜಜ್ಜಿರೋದನ್ನ ಹಾಕ್ಬಿಟ್ಟು ಫ್ರೈ ಮಾಡಿಬಿಡ್ತೀನಿ. ಈಗ ಬೆಳ್ಳುಳ್ಳಿ ಎಲ್ಲ ಫ್ರೈ ಆಗಿತ್ತಲ್ವ, ಈಗ ಟೊಮೆಟೊ ಹೆಚ್ಚಿರೋದು ಹಾಕ್ಬಿಟ್ಟು ಅದು ಸ್ವಲ್ಪ ಸುಂಡೋ ತನಕ ಫ್ರೈ ಮಾಡ್ಕೊಂಡ್ಬಿಡೋಣ. ಈಗ ಟೊಮೆಟೊ ಹಾಕ್ತಿದ್ದಂಗೆ ಅದ್ರ ಮೇಲ್ಗಡೆಗೆ ಉಪ್ಪು ಹಾಕೋಣ. ಹಸಿರು ಮೆಣಸಿಗೆ ಬೇಯೋದಕ್ಕೆ ಉಪ್ಪೇನು ಹಾಕಿರಲ್ಲ, ಸಪ್ಪೆ ಬೇಯಿಸ್ಕೊಂಡಿರ್ತೀವಿ, ಹಂಗಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಬಾಡಿಸ್ಕೊಳ್ಳೋಣ. ಈಗ ಸ್ವಲ್ಪ ಟೊಮೆಟೊ ಸ್ಮ್ಯಾಶ್ ಆಗಿದೆ ಅಂತ ಅನಿಸುತ್ತೆ ಅಲ್ವಾ, ಈ ಒಂದು ಸಮಯದಲ್ಲಿ ಹುಣಸೆಹಣ್ಣಿನ ಪಲ್ಪನ್ನ ಹಾಕೊಳ್ಳೋಣ. ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ತೊಗೊಂಡಿದ್ದೀನಿ.
ಹುಣಸೆಹಣ್ಣು ಹಾಕಿದ್ಮೇಲೆ ಒಂದು ಎರಡು ನಿಮಿಷ ಕೈ ಆಡಿಸ್ಬೇಕು. ಕೈ ಆಡಿಸಿದ್ಮೇಲೆ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಬಾಡಿಸ್ಕೋಬೇಕು. ಈ ಹಸಿರು ಮೆಣಸಿನ್ಕಾಯಿ ಎಲ್ಲಿವರೆಗೂ ಫ್ರೈ ಮಾಡಬೇಕಂದ್ರೆ ಹುಳಿ, ಉಪ್ಪು, ಖಾರ ಎಲ್ಲ ಉಪ್ಪು ಖಾರ ಎಲ್ಲ ಹೊಂದ್ಕೊಬೇಕು. ಅಲ್ಲಿವರೆಗೂ ಚೆನ್ನಾಗಿ ಜಜ್ಜಿದಂಗೆ ಬೇಯಿಸಬೇಕು. ಅಂದರೆ ಸೌಟಲ್ಲಿ ಹಿಂಗೆ ಜಜ್ಜಿದಂಗೆ ಮಾಡಿ ಮಾಡಿ ಬೇಯಿಸಬೇಕು. ಆಗ ಮೆಣಸಿನ್ಕಾಯಿ ಒಳಗಡೆಗೆ ಹುಳಿ ಎಲ್ಲ ಸೇರ್ಕೊಳ್ಳುತ್ತೆ. ಈಗ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಹೊಂದ್ಕೊಂಡಂಗೆ ಬೆಂದಿದೆ. ಈಗ ಅದಕ್ಕೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಹಿಡಿಯಷ್ಟು ತೆಂಗಿನಕಾಯಿನ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಈಗ ತೆಂಗಿನಕಾಯಿ ಹಾಕಿದ್ಮೇಲೆ ಇದ್ರ ಮೇಲೆ ಒಂದು ಎರಡು ಮೂರು ಸ್ಪೂನ್ ಎಣ್ಣೆನ ಹಾಕ್ತಾಯಿದ್ದೀನಿ. ಇದಕ್ಕೆ ಎಣ್ಣೆ ಹಾಕಿ ಮಾಡೋವಂಥ ಪಲ್ಯ, ಇದಕ್ಕೆ ನೀರು ಸ್ವಲ್ಪ ಹಾಕ್ತೀವಿ ಅಷ್ಟೇನೆ, ಕಾಯೆಲ್ಲ ಬೇಯಬೇಕಲ್ಲ ಹಂಗಾಗಿ.
ಏನು ಗೊತ್ತಾ, ಇದು ಬೆಸ್ಟ್ ಲಂಚ್ ಬಾಕ್ಸಿಗೆ ಕಟ್ಬೋದು ಪಲ್ಯನ, ಆಯಿತಾ? ಮಕ್ಕಳಿಗೆ ಮೊಸರು ಮತ್ತು ತುಪ್ಪದ ಜೊತೆಗೆ ಸ್ವಲ್ಪ ಪಲ್ಯ ಹಾಕೊಟ್ರೆ ಇಷ್ಟು ಪಲ್ಯದಲ್ಲಿ ಎರಡು ರೊಟ್ಟಿ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಇದಕ್ಕೆ ಮೊಸರು ಮತ್ತು ತುಪ್ಪ ಎರಡರಲ್ಲಿ ಯಾವ್ದಾರ ಒಂದು ಬಳಸ್ಕೋಬೋದು, ಇಲ್ಲ ಹಾಗೆ ಕೂಡ ತಿನ್ಬೋದು. ನಾನು ಸ್ವಲ್ಪ ಇಲ್ಲಿ ಹಸಿರು ಮೆಣಸಿನ್ಕಾಯಿ ಖಾರ ತುಂಬ ಮಕ್ಕಳು ತಿನ್ನೋದಲ್ಲ, ಸ್ವಲ್ಪ ಕಮ್ಮಿ ಹಾಕೊಂಡು ಮಾಡ್ಕೊಂಡಿದ್ದೀನಿ. ಜಾಸ್ತಿ ಹಾಕೊಂಡು ಕೂಡ ಮಾಡ್ಕೋಬೋದು. ಇದು ಜೀರಿಗೆ, ಬೆಳ್ಳುಳ್ಳಿ, ಕಾಯಿ ತುರಿ ಎಲ್ಲ ಜಾಸ್ತಿ ಜಾಸ್ತಿ ಹಾಕಿ ಮಾಡುವಂಥ ಪಲ್ಯ. ಇದು ನಮ್ಮ ಅತ್ತೆಯ ರೆಸಿಪಿ, ಅವ್ರ ಹಳ್ಳಿಲಿ ಮಾಡ್ತಾ ಇದ್ದಂಥ ರೆಸಿಪಿ ಆಯ್ತು. ಇದು ಎಲ್ಲ ಭಾಗದಲ್ಲೂ ಮಾಡಲ್ಲ ಇವನ್ನೆಲ್ಲ, ಎಲ್ಲ ಒಂದೊಂದು ಕಡೆ ಮಾಡೋದಷ್ಟೇ. ಹಾಗಾಗಿ ತುಂಬ ಅಪರೂಪದ ರೊಟ್ಟಿ ಪಲ್ಯದ ರೆಸಿಪಿ. ಮಾಡೋ ವಿಧಾನನೂ ಬೇರೆ ಬೇರೆ ನೋಡಿ. ಯಾಕೆಂದ್ರೆ ಹಸಿರು ಮೆಣಸಿನ್ಕಾಯಿ ಒಳಗಡೆಗೆ ಕಾಯಿ ಮತ್ತೆ ಈ ಹುಳಿ ಅಂಶ ಎಲ್ಲ ಹೋಗ್ಲಿ ಅಂತ ಹಿಂಗೆ ಅನ್ಬೇಕು. ಈಗ ರೆಡಿ ಆಯ್ತು, ರೊಟ್ಟಿ ಬಡಿದು ಬಿಡೋಣ. ಚೆನ್ನಾಗಿ ನೀರೆಲ್ಲ ಸುಂಡಿದೆ. ಇಷ್ಟು ಪಲ್ಯದಲ್ಲಿ ಹತ್ತು ಜನ ಊಟ ತಿನ್ಬೋದು ರೊಟ್ಟಿನ, ಇಷ್ಟೇ ಇಷ್ಟು ಪಲ್ಯದಲ್ಲಿ.
ಈಗ ಪಲ್ಯ ರೆಡಿ ಆಯಿತು. ಈಗ ಪಲ್ಯನ ಎತ್ತಿಟ್ಬಿಟ್ಟು ರೊಟ್ಟಿ ಹಸಿಟ್ಟು ಕಲಿಸ್ಕೊಳ್ಳೋಣ. ಏನು ಗೊತ್ತಾ, ನಾನು ಹಸಿರು ಮೆಣಸಿನ್ಕಾಯಿ ಬೇಯಿಸಿದ್ನಲ್ಲ ಅದೇ ನೀರನ್ನ ಕುದಿಸ್ಕೊಂಡು ಹಾಕೋತಾ ಇದ್ದೀನಿ. ಜೀರಿಗೆ ಹಾಕ್ಕೊಂಡಿದ್ದೀನಿ ರೊಟ್ಟಿ ಹಿಟ್ಟಿಗೆ. ನಾನು ಸಾಮಾನ್ಯ ರೊಟ್ಟಿಗೆ ಜೀರಿಗೆ ಬಳಸ್ತೀನಿ, ತುಂಬ ಚೆನ್ನಾಗಿರುತ್ತೆ ತಿನ್ನುವಾಗ.
ಅದೇ ನೀರು ಹಾಕಿ ರೊಟ್ಟಿ ಹಿಟ್ಟು ಕಲಿಸ್ಬಿಡ್ತೀನಿ. ಹೇಗಾಯ್ತು ಸಿಂಚು? ಅದಿಟ್ಕೊಂಡು ಹ್ಞೂ ಮಸ್ತ್. ಹ್ಞೂ ಹೆಂಗೈತೆ?
ಫ್ರೆಂಡ್ಸ್, ಇಲ್ಲಿ ರೆಡಿ ಆಯಿತು, ಅವ್ರದ್ದೆಲ್ಲ ತಿಂಡಿ ಆಯ್ತು. ಈಗ ನಾನು ತಿಂತಾಯಿದ್ದೀನಿ. ತುಂಬ ಚೆನ್ನಾಗಿರ್ತಿತ್ತು ನಮ್ಮ ಅತ್ತಿಗೆ ರೆಸಿಪಿ. ನಾನು ಫಸ್ಟ್ ಟೈಮ್ ಮನೇಲಿ ಟ್ರೈ ಮಾಡಿದ್ದು, ಅವ್ರ ಕೈಲಿ ತಿಂದಿದ್ದು. ಸಖತ್ತಾಗಿ ಬಂದಿದೆ ಟೇಸ್ಟ್ ವೈಸು. ನಾನು ಚೆನ್ನಾಗಿ ಮಾಡಿದ್ದೀನಿ ಅವ್ರ ಥರನೇ. ಇದು ಅಪರೂಪದಲ್ಲಿ ಕೆಲವ್ರ ಮನೆಗಳಲ್ಲಿ ಮಾಡ್ತಾರೆ ಹಳ್ಳಿ ಕಡೆ, ನಮ್ಮೂರ ಸೈಡ್ ಹಳ್ಳಿಗಳಲ್ಲಿ. ಇವತ್ತು ನಮ್ಮ ಮನೇಲಿ ಮಾಡಿದ್ದೀನಿ. ಇದು ಯಾರು ತಿಂದಿರೋಕ್ಕೆ ಸಾಧ್ಯ ಇಲ್ಲ ಈ ರೀತಿ ಪಲ್ಯನ. ಒಮ್ಮೆ ಟ್ರೈ ಮಾಡಿ ಆಯಿತಾ. ರೊಟ್ಟಿ, ಚಪಾತಿ, ಅನ್ನ, ಬಿಸಿ ತುಪ್ಪ ಮೊಸರು ಹಾಕೊಂಡು ತಿನ್ನೋಕೆ ಸಖತ್ತಾಗಿರುತ್ತೆ. ಫ್ರೆಂಡ್ಸ್, ಇದಾಗಿತ್ತು ನನ್ನ Morning vlog, routine vlog. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗೋಣ. ಬಾಯ್.